ಇದು ಇಡಿ ಅಲ್ವಾ? ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ವರುಣ್. ನಾನಂತೂ ಮಸ್ತ್ ಇದ್ದೀನಿ, ನೀವು ಮಸ್ತ್ ಆಗಿದ್ದೀರಿ ಅಂತ ನಾನು ಅನ್ಕೋತೀನಿ. ನಾನಿವತ್ತು ಹೋಯ್ತಾ ಇರೋದು ಬೆಣ್ಣೆ ಇಡ್ಲಿ ತಿನ್ನೋಕೆ. ದಾಸರಗುಪ್ಪೆ ಹತ್ರ ಇರೋ ಬೆಣ್ಣೆ ಇಡ್ಲಿ ಹೋಟ್ಲು. ಅದ ಹೆಸರು ಬಂತು ಬೆಣ್ಣೆ ಇಡ್ಲಿ ಹೋಟ್ಲ್ ಹೆಸರು ಮರ್ತೋಗ್ಬಿಟ್ಟೈತೆ. ಇವತ್ತು ನನ್ನ ಕಡೆಯಿಂದಾನೇ ಟ್ರೀಟು, ನಾನೇ ಸ್ಪಾನ್ಸರು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಎಲ್ಲರಿಗೂ
ಸ್ಪಾನ್ಸರ್ ದುಡ್ಡಲ್ಲಿ ನಾವು ತಿನ್ನಕ್ ಹೋಗ್ತಿರೋದು.
ಸುಳ್ಳು ಹೇಳ್ತಾವ್ರೆ, ನಾನೇ ಸ್ಪಾನ್ಸರು, ನಾನೇ ಕೊಡ್ಸ್ತಾ ಇರೋದು. ನಮ್ ಗ್ಯಾಂಗ್ ಅವಲೇ ತಲುಪಿದೆ. ಇವಾಗ ನಾವು 3 ಜನ ಹೋಗ್ತಾ ಇದೀವಿ. ಸೊ ಮೀಟ್ ಮಾಡೋಣ ಬನ್ನಿ, ಎಲ್ರು ಅಲ್ಲೇ ಇರ್ತಾರೆ ಬೆಣ್ಣೆ ಇಡ್ಲಿ ಹತ್ರ. ಇವಾಗ ನಾವು ಹೋಗಿ ಅಲ್ಲಿಗೆ ತಲುಪ್ತಾ ಇದೀವಿ. ಗುರು ಬಂದ್ವಿ ಬೆಣ್ಣೆ ಇಡ್ಲಿ ತಿನ್ನಕ್ಕೆ. ಏನ್ ಬರ್ತಾ ಇದೀವಿ ಹೋಳಿಗೆ ಬೆಣ್ಣೆ ಇಡ್ಲಿ ಆರ್ಡರ್ ಮಾಡಕ್ ಹೋಗ್ತಾ ಇದೀವಿ. ಗುರು, ಈ ಬೆಣ್ಣೆ ಇಡ್ಲಿ ತಿನ್ನೋಕೋಸ್ಕರ ಎಂತ ಸೆಲೆಬ್ರಿಟಿನೇ ಬಂದ್ರು, ಯಾವ್ಯಾವ್ದೋ ಸೂಪರ್ ಆಕ್ಟರ್ಸ್ ಸೂಪರ್ ಸ್ಟಾರ್ಗಳೆಲ್ಲ ಬಂದ್ರು ವೆಯ್ಟ್ ಮಾಡ್ಬಿಟ್ಟೆ ಆರ್ಡರ್ ತಗೊಂಡೆ ಇಲ್ಲಿ ತಿನ್ಬೇಕು. ಯಾವ ಭೇದ ಭಾವನೂ ಇಲ್ಲ, ನಾನ್ ಬೇರೆ ನೀನ್ ಬೇರೆ ಅಂತ ಎಲ್ಲರೂ ವೆಯ್ಟ್ ಮಾಡ್ಬಿಟ್ಟೆ ತಗೊಂಡ್ ತಿನ್ಬೇಕು. ಶಿವರಾಜ್ ಕುಮಾರ್ ಎಂತೆಂತ ದೊಡ್ಡ ಆಕ್ಟರ್ಸ್ ಎಲ್ಲ ಬಂದು ಇಲ್ಲಿ ಬೆಣ್ಣೆ ಇಡ್ಲಿ ತಿನ್ಕೊ ಹೋಗೋರೆ, ಎಲ್ಲರೂ ವೆಯ್ಟ್ ಮಾಡ್ಬಿಟ್ಟೆ ತಿನ್ಬೇಕು. ಆಮೇಲೆ ಇಲ್ಲಿ ಕಾರ್ ನೋಡಿದ್ರೆ ಯಾವ್ದೋ ಫಂಕ್ಷನ್ ಬಂದಿರೋ ಕಾರ್ಗಳು ಅಂತ ಅನ್ಕೊಂಬಂಗಿಲ್ಲ, ಎಲ್ಲ ಬೆಣ್ಣೆ ಇಡ್ಲಿಗೆ ಮಾಮೂಲಿ ದಿನನೇ ಸಖತ್ ರಶ್ ಇರ್ತದೆ. ಇವತ್ತು ಯಾಕೋ ರಶ್ ಇಲ್ಲ ಅಷ್ಟೇ ಬಿಟ್ರೆ ಮಾಮೂಲಿ ದಿನ ನಾನೇ ನೋಡ್ತೀನಿ, ನಾನು ಇಲ್ಲೇ ಓಡಾಡ್ತಿರ್ತೀನಿ. ಮಾಮೂಲಿ ದಿನನೇ ಸಖತ್ ರಶ್ ಇರ್ತದೆ, ಇವತ್ತೇ ಸ್ವಲ್ಪ ಕಮ್ಮಿ. ಭಾನುವಾರ ಅಂತೂ <laughs> ಹೇಳಂಗೆ ಇಲ್ಲ, ಫುಲ್ಲು ಕ್ಯೂ, ಕಾಲ್ ಮಡ್ಗಕ್ಕೂ ಜಾಗ ಇಲ್ಲ. ಏನು
ಏ ಬೇರೆ ನೋಡಿದ್ರೆ ಕಣ ತಗೊಳ ಇಲ್ವಾ?
ಏಯ್ ನಂದ ಇದು ಕೊಡ್ರೆ ನಿಂಗೆ.
ನಂದೇ ನಂದೇ ನಂದೇ
ಗೊತ್ತಿಲ್ಲ ಕಣೋ. ವರುಣ್ ಕೇಳೋ ಅಂದಿದ್ದು, ಅವ್ನ್ ಕೊಟ್ಟೆ ನಾನು.
ಇದು ಇಡಿ ಅಲ್ವಾ ಕೇಳು.
ಇದೆಯಲ್ಲ.
ಬೆಣ್ಣೆ ಇಡ್ಲಿ ಬಂತು, ನೋಡ್ತಿದ್ರೇನೆ ಜಲ್ ಸುರಿತೈತೆ ಬಾಯಲ್ಲಿ. ಒಂದ್ ಬೆಣ್ಣೆ ಇಡ್ಲಿ ಬಂತು.
ಇಟ್ಕೊಳ ಇಟ್ಕೊಳ್ಳೋ ಇಟ್ಕೊಳ್ಳೋ ಇಟ್ಕೊಳ್ಳೋ, ಇನ್ನೊಂದು ಇಟ್ಕೊಳ್ಳೋ.
ಬೆಣ್ಣೆ ಇಡ್ಲಿ ಸ್ಮೂತ್ ಸ್ಮೂತ್ ಆಗೈತೆ, ನೋಡಿದ್ರೆ ಗೊತ್ತೈತೈತೆ. ಆ ಚಟ್ನಿಗೆ ಸ್ವಲ್ಪ ಬೆಣ್ಣೆ, ಮೃದುವಾದ ಅಂದ್ರೆ ಮಲ್ಲಿಗೆ ಹೂ ಥರ ಇರೋ ಬೆಣ್ಣೆ ಇಡ್ಲಿಗಳು. ಒಂದು ಪ್ಲೇಟಲ್ಲಿ 8 ಇಡ್ಲಿ ಇರ್ತದೆ. ಒಂದು ಪ್ಲೇಟ್ನ ಪ್ರೈಸು 50 ರೂಪಾಯಿ.
ವಿಡಿಯೋ ಮಾಡ್ಕೊ ಆಮೇಲೆ ವಾಯ್ಸ್ ಕೊಟ್ಕೊಳ್ಳೋ ವಿಡಿಯೋ.
ಗುರು ಬೆಣ್ಣೆ ಇಡ್ಲಿ ಎಷ್ಟು ಸ್ಮೂತಾಗೈತೆ ಅಂತ ನೋಡ್ಬೋದು. ಪುಟಾಣಿಗೆ ಸ್ಮೂತ್ ಸ್ಮೂತಾಗೈತೆ. ಒಂದು ಸ್ವಲ್ಪ ಬೆಣ್ಣೆ ಹಾಕ್ತಾರೆ, ಇದು ಮನೆ ಹೋಮ್ ಮೇಡ್ ಬೆಣ್ಣೆ ಅಂತೆ. ಹಂಗೆ ಸ್ವಲ್ಪ ಕಲ್ಸ್ಕೊಂಡು ಒಂದು ಕಚ್ ಮುರ್ದಿ ಬಾಯಿಗಿಟ್ರೆ ಸ್ಮೂತ್ ಸ್ಮೂತಾಗಿ ಸಖತ್ತಾಗೈತೆ ಗುರು.
ಇಲ್ಲಿಗೆ ಬೆಂಗಳೂರಿಂದ ಎಲ್ಲ ಬರ್ತಾರೆ. ಈ ರೋಡ್ ಮೇಲೆ ಪಾಸ್ ಆಗೋರು ಎಲ್ಲ ಮಿಸ್ ಮಾಡದೆ ತಿನ್ನೋಕೆ ಚಾನ್ಸ್ ಟ್ರೈ ಮಾಡ್ತಾರೆ. ಸಿಕ್ಕೇ ಸಿಗ್ತದೆ ಅಂತ ಹೇಳೋಕ್ಕಾಗಲ್ಲ. 10:30ಗೆ ಲಾಸ್ಟ್ ಹೋಗುತ್ತೆ ಇಲ್ಲಿ. 7ರಿಂದ 10:30, ಒಂದಿನ 11 ಗಂಟೆ. ಗುರು, ಚಟ್ನಿ ಮಾತ್ರ ಖಾರವಾಗಿ ಸಖತ್ತಾಗಿತ್ತು. ಬೆಣ್ಣೆ ಇಡ್ಲಿ ರಿವ್ಯೂ ಕೊಡೋಕ್ಕೆ ನಾನು ಬಂದಿದ್ದೆ ಇವತ್ತು, ಮಾತ್ರ ಸಖತ್ತಾಗಿತ್ತು ಇವತ್ತು. ಲಾಗಲ್ಲಿ ಬೆಣ್ಣೆ ಇಡ್ಲಿ ಒಳ್ಳೆ ಪ್ಲಾನ್ ಇತ್ತು. ನಾಷ್ಟ ಹೊಟ್ಟೆ ತುಂಬ ತಿಂದಾಯ್ತು. ಒಂದು ಪ್ಲೇಟು 50 ರೂಪಾಯಿ. 8 ಇಡ್ಲಿ ಇರ್ತದೆ, ಸ್ವಲ್ಪ ಚಟ್ನಿ, ಸ್ವಲ್ಪ ಬೆಣ್ಣೆ, ಬೆಣ್ಣೆ ಹೋಮ್ ಮೇಡ್ ಅಂತೆ. ನಾವೆಲ್ಲ ತಿಂದ್ಬಿಟ್ಟು ಇವಾಗ ಮನೆಗೆ ಹೋಗ್ತಾ ಇದೀವಿ. ಇಲ್ಲೇ ಇದು ಬರೋದು ಶುಗರ್ ಫ್ಯಾಕ್ಟ್ರಿ ಇದೆಯಲ್ಲ ಪಾಂಡವಪುರದ ಹತ್ರ, ಅದ್ರ ಆಪೋಸಿಟ್ ರೋಡಲ್ಲೇ ಸ್ವಲ್ಪ ದೂರ ಅಷ್ಟೇ, ಒಂದು 100 ಮೀಟರ್ ರೇಂಜಲ್ಲಿ ಶುಗರ್ ಫ್ಯಾಕ್ಟ್ರಿ ಹತ್ರ ಬರ್ಬೋದು, ಬರುತ್ತೆ ಇದು.
ತೋರಿಸ್ಬಿಡು.
ಈ ಸೈಡ್ ಬಂದಾಗ ಮಿಸ್ ಮಾಡಬೇಡಿ, ಟೇಸ್ಟ್ ಮಾಡಿ. ಅದು ಬೆಳಗ್ಗೆ ಹೇಳಿದ್ನಲ್ಲ, 7ರಿಂದ 10:30 ತನಕ ಮಾತ್ರ ಎಲ್ಲ ಹೊರಡ್ತವ್ರೆ. ಇನ್ನೇನು, ಬೆಣ್ಣೆ ಇಡ್ಲಿ ಮಾತ್ರ ಸೂಪರ್ ಆಗಿತ್ತು.
ಸೂಪರ್ ಆಗಿತ್ತು ಬೆಣ್ಣೆ ಇಡ್ಲಿ. ಚಟ್ನಿ ಸಖತ್ತಾಗಿತ್ತು.
ಚಟ್ನಿ ಖಾರವಾಗಿ ಸಖತ್ತಾಗಿತ್ತು, ವಡೆ ಗಿಡೆ ಎಲ್ಲ ಸಖತ್ತಾಗಿತ್ತು. ಸೊ ಗಾಯ್ಸ್, ಇವತ್ತಿನ ವ್ಲಾಗು ನಿಮಗೆ ಇಷ್ಟ ಆಗಿದ್ರೆ ಗುರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಯಾರು ಈ ಸೈಡ್ ಬರ್ತಿದ್ರೆ ಅವ್ರಿಗೆ ಶೇರ್ ಮಾಡಿ, ಗಂಟೆ ಹೊಡೀರಿ.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.